ಸರ್, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಡ್ಯೂಟಿ ಸರ್. ಮೊನ್ನೆ ಸದನದಲ್ಲಿ 18 ಶಾಸಕರನ್ನು ಅಮಾನತು ಮಾಡಿದ್ರು, ಸದನದಲ್ಲಿ ಬಾವಿಗಿಳಿದು ಪ್ರತಿಭಟನೆ ಮಾಡಿದ್ದಕ್ಕೆ. ಈ ಥರ ಘಟನೆಗಳು ರಾಜ್ಯದಲ್ಲಿ ಆಗೇ ಇಲ್ವಾ? ಈ ಥರ ಘಟನೆಗಳು
ನೋಡಿ, ಇವತ್ತು ಸನ್ಮಾನ್ಯ ಸಭಾಧ್ಯಕ್ಷರೇನು ಇವತ್ತು ನಿರ್ಣಯವನ್ನು ತಗೊಂಡಿದ್ದಾರೆ, ಭಾರತೀಯ ಜನತಾ ಪಾರ್ಟಿ 18 ಶಾಸಕರನ್ನು ಅಮಾನತುಗೊಳಿಸಿದ್ದದು ಭಾಳ ಖೇದನೀಯವಾಗಿರ್ತಕ್ಕಂಥ ವಿಷಯ. ಪ್ರಜಾಪ್ರಭುತ್ವದಲ್ಲಿ ಒಂದು ವಿಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ರಚನಾತ್ಮಕವಾಗಿರ್ತಕ್ಕಂಥ ಹೋರಾಟವನ್ನು ನಾವು ಯಾವಾಗಲೂ ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಈ ಸಲನೂ ಏನು ಮಾಡೇವು ನಾವೇನು ಅದರಲ್ಲಿ ದಂಗೆ ಮಾಡೋಕೆ ಹೋದ್ವಿ, ಗದ್ದಲ ಹಾಕಕ್ಕೆ ಹೋದ್ವಿ, ಅಥವಾ ಸ್ಪೀಕರ್ ಅವ್ರನ್ನ ಎಳೆದಾಡಕ್ಕೆ ಹೋದ್ವಿ? ಸ್ಪೀಕರ್ ಅವ್ರನ್ನ, ಡೆಪ್ಯೂಟಿ ಸ್ಪೀಕರ್ ಅವ್ರನ್ನ ಎಳೆದಾಡಿ ಹೊರಗೆ ಹಾಕ್ತವ್ರು ನೀವು ಕಾಂಗ್ರೆಸ್ನವರು. ಎತ್ತಿ ಅವ್ರನ್ನ ಹೊರಗೆ ಹಾಕಿ ಅವ್ರು ಘಾಸಿಯಾಗಿ ಮುಂದೆ ಏನಾಯ್ತು ಅನ್ನುವಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನು ಕೇಳಿದ್ವಿ ನಾವು ಸ್ಪೀಕರ್ ಅವ್ರಿಗೆ, ನೀವು ಮೊದಲು ಹನಿ ಟ್ರ್ಯಾಪ್ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಷಯ ಮಂಡನೆ ಮಾಡಲಿ, ಅದರ ಬಗ್ಗೆ ನಿರ್ಣಯ ಏನು ಅನ್ನುವಂಥದ್ದಾಗಲಿ, ತದನಂತರ ಅವರು ಬಜೆಟನ್ನು ಏನು ಮಂಡಿಸಿದ್ರು ಅದಕ್ಕೆ ಉತ್ತರ ಕೊಡುವಂಥದ್ದನ್ನು ಮಾಡಲಿ ಅನ್ನುವಂಥದ್ದನ್ನು ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ವಿ. ಆದರೆ ಇವತ್ತು ಒಂಥರ ಹಠಮಾರಿ ಧೋರಣೆಯನ್ನು ಕಾಂಗ್ರೆಸ್ ಪಾರ್ಟಿ ದಬ್ಬಾಳಿಕೆ ಧೋರಣೆಯನ್ನು ಮಾಡೋ ಮುಖಾಂತರ ಸ್ಪೀಕರ್ ಅವರು ಅವ್ರಿಗೆ ಉತ್ತರ ಕೊಡೋಕ್ಕೆ ಹೇಳಿದರು. ಅವಾಗ ನಾವು ರಚನಾತ್ಮಕ ವಿರೋಧ ಪಕ್ಷವಾಗಿ ನಾವು ಹೋರಾಟ ಮಾಡಬಾರ್ದಾ? ನಾವು ಕೇಳಬಾರ್ದು? ಹಾಗಾದರೆ ನಾವು ತಪ್ಪು ಮಾಡೋಕೆ ಹೋಗಿಲ್ಲ, ತಪ್ಪು ಮಾಡಿದವ್ರು ಯಾರು? ನಿಮ್ಮ ಪಾರ್ಟಿಯವರು ತಪ್ಪು ಮಾಡ್ಯಾರ. ನೀವು ಹನಿ ಟ್ರ್ಯಾಪ್ ನೀವು ಮಾಡಿಲ್ಲ ಅಂತ ಹೇಳಿದ್ರೆ ನಾವ್ಯಾಕೆ ಕೇಳಕ್ಕೆ ಹೋಗಿದ್ವಿ ನಿಮಗೆ? ನಾವು ಕೇಳತ್ತಿದ್ದಿಲ್ಲ, ಪ್ರಶ್ನೆ ಕೇಳ್ತಿದ್ದಿಲ್ಲ. 4% ನೀವು ಏರಿಸಿರ್ಲಿಲ್ಲ ಅಂದ್ರೆ ಅದನ್ನು ಕೇಳಕ್ಕೆ ಹೋಗಿದ್ದಿಲ್ಲ. ಆದರೆ ಎರಡೂ ತಪ್ಪುಗಳನ್ನು ಮಾಡಿದವರು ಕಾಂಗ್ರೆಸ್ ಪಾರ್ಟಿಯವರು ಇವತ್ತು ತಪ್ಪು ಮಾಡ್ಯಾರ. ಅದನ್ನು ಒಂದು ರಚನಾತ್ಮಕ ಪಾರ್ಟಿಗೆ ನಾವು ಕೇಳಿದರು, ಅದು ತಪ್ಪು ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಬಂದೈತಿ. ದಬ್ಬಾಳಿಕೆ ಪ್ರವೃತ್ತಿಯನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ಸ್ಪೀಕರ್ ಮುಖಾಂತರ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡೈತಿ. ಸನ್ಮಾನ್ಯ ಸ್ಪೀಕರ್ ಅವರು ನೀವು ಹಿಂದೆ ಏನು ದಂಧೆ ಮಾಡಿದ್ರೆ ನಿಮಗೂ ಗೊತ್ತೈತಿ, ಎರಡು ಸಲ ಬಹುಶಃ ಅವರು ಎರಡು ಸಲ ಸಸ್ಪೆಂಡ್ ಆಗಿದ್ದಾರೆ ಅನ್ನುವಂಥದ್ದು ಮಾಹಿತಿ ನನ್ನೆ ನಮ್ಮ ಆರ್ ಅಶೋಕ್ ಅವ್ರು ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾನು ಕೇಳಿದ್ದೇನೆ. ಹೀಗಾಗಿ ಸ್ಪೀಕರ್ ಅವರು ಇದನ್ನು ಪುನರ್ ಪರಿಶೀಲನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಇವತ್ತು 18 ಜನ ಭಾರತೀಯ ಜನತಾ ಪಾರ್ಟಿಯವರಂದ್ರೆ ನಾವು ಯಾರೂ ಅಲ್ಲಿ ದಂಧೆ ಹಾಕಕ್ಕೆ ಹೋಗಿಲ್ಲ. ಒಬ್ಬ ಜನಪ್ರತಿನಿಧಿಗಳಾಗಿ ಜನ ಇವತ್ತು ಆರಿಸಿ ಕಳಿಸ್ಯಾರ ಅಂತಂದ್ರೆ ನಾವು ಹೋರಾಟ ಮಾಡ್ಬೇಕ್ರಿ. ವಿರೋಧ ಪಕ್ಷದ ನಾವು ಹೋರಾಟ ಮಾಡಲಿಲ್ಲ ಅಂದರೆ ಕುತ್ಕೊಳಕ್ಕಾಗತ್ತಾ? ಇಂಥ ಹನಿ ಟ್ರ್ಯಾಪ್ ಅಂತ ವಿಷಯ ನಿಮ್ಮ ಹಿರಿಯ ಸದಸ್ಯರವರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಪರಮಾಪ್ತರು ಯಾರು? ರಾಜಣ್ಣವರು. ರಾಜಣ್ಣವರು 48 ಮಂದಿ ಮ್ಯಾಗ CD ಪ್ರಕರಣ ಆಗೈತೆ ಅಂತ ಹೇಳಿದ ಮೇಲೆ ಇದಕ್ಕಿಂತ ಹೇವಾಗಿರ್ತಕ್ಕಂಥ ಕೆಲಸ ಯಾವುದೈತಿ? ಮಾಡಿದವ್ರು ಯಾರಂದ್ರೆ ಅದು ಅಲ್ಲೇ ಸುತ್ತಾಕತ್ತೈತೆ, ಅಲ್ಲೇ ಆಜು ಬಾಜುನ ಸುತ್ತಾಕತ್ತೈತೆ, ಮತ್ತೆ ಹೊಳ್ಳಿ ವಾಪಸ್ ಅದೇನು ಈ ಕಡೆ ಏನು ಬರಲಿಲ್ಲ. ಅದು ಮಾಡಿಸ್ತವ್ರು ಡೈರೆಕ್ಟ್ರು ಪ್ರೊಡ್ಯೂಸರು ಅಲ್ಲೇ ಅದಾರ, ಮಾಡಿಸ್ಕೊಂಡವ್ರು ಅಲ್ಲೇ ಅದಾರ. ಇದಕ್ಕೆ ಮಿಗಿಲಾಗಿ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರು, ಹೌದು ಇದು ಖರೆ ಐತಿ, ಹನಿ ಟ್ರ್ಯಾಪ್ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಲಿ ನಡೆದೈತೆ ಅಂತ ಹೇಳಿದಾರೆ, ಫೋನ್ ಟ್ರ್ಯಾಪಿಂಗ್ ನಡೀತೈತಿ ಅನ್ನುವಂಥದ್ದು ಇವತ್ತು ಹೊಸ ಮಾಹಿತಿ ಕೂಡ ಬಂದೈತಿ. ಹಾಗಾಗಿ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲಿಯೂ ಕೂಡ ಸರಿ ಇಲ್ಲ. ಒಂದು ಕುರ್ಚಿಗಾಗಿ ಈ ರೀತಿಯಾದಂಥ ಕೆಲಸಕ್ಕೆ ಏನು ಇಳಿದೈತಲ್ಲ, ಇದನ್ನು ಜನ ಎಂದೂ ಕ್ಷಮಿಸೋದಿಲ್ಲ ಅನ್ನುವಂಥದ್ದನ್ನು ಕಾಂಗ್ರೆಸ್ ಪಾರ್ಟಿಯವರು ಅರ್ಥ ಮಾಡ್ಕೋಬೇಕು. ಒಬ್ಬ ಜನಪ್ರತಿನಿಧಿಗಳಾಗಿ ನಾವು ಹೇಗಿರಬೇಕು, ಏನಿರಬೇಕು, ನಮ್ಮ ನಡವಳಿಕೆ ಏನು ಅನ್ನುವಂಥದ್ದನ್ನು ಜನ ಭಾಳ ಸೂಕ್ಷ್ಮವಾಗಿ ಗಮನಿಸ್ತಿರ್ತಾರೆ. ಈ ರೀತಿಯಾದಂಥ ಕೆಟ್ಟ ಕೆಲಸದಲ್ಲಿ ಇಳಿ ಮುಖಾಂತರ ನೀವು ಕುರ್ಚಿಗಾಗಿ ಇವತ್ತು ಯಾರನ್ನೋ ಹನಿ ಟ್ರ್ಯಾಪ್ ಮಾಡಿಸ್ತಕ್ಕಂಥ ಕೆಲಸ ಇವು ಯಾರೂ ಸಮಾಜ ಯಾವ ಕಾರಣಕ್ಕೂ ಇನ್ನು ಒಪ್ಪಂಗಿಲ್ಲ. ಕಾಂಗ್ರೆಸ್ ಪಾರ್ಟಿಯವರು ಅರ್ಥ ಮಾಡ್ಕೋಬೇಕು. ನಿಮ್ಮ ಮಾಧ್ಯಮದ ಮುಖಾಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಆಗ್ರಹ ಮಾಡ್ತೀನಿ, ಇದನ್ನು ತಕ್ಷಣ CBIಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿರಿ. ಹನಿ ಟ್ರ್ಯಾಪ್ ಪ್ರಕರಣ ಇದು ಹಗರು ಪ್ರಕರಣ ಅಲ್ಲ, ಬಹುದೊಡ್ಡದಾಗಿರ್ತಕ್ಕಂಥ ಸ್ಕ್ಯಾಂಡಲ್ ಇವತ್ತು ಇದಾಗಿದೆ. ಅದರ ಜೊತೆಗೆ ಫೋನ್ ಟ್ಯಾಪಿಂಗು ಕೂಡ ಅನ್ನುವಂಥದ್ದನ್ನು ಸನ್ಮಾನ್ಯ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಹೀಗಾಗಿ ಎರಡೂ ಕೇಸುಗಳನ್ನು ತಕ್ಷಣ CBIಗೆ ಎನ್ಕ್ವೈರಿ ಮಾಡಿದರೆ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅನ್ನೋದಾಗುತ್ತೆ. ಇದ್ರ ಡೈರೆಕ್ಟ್ರು ಪ್ರೊಡ್ಯೂಸರ್ ಯಾರು ಅದಾರ ಕರ್ನಾಟಕ ದೇಶದ ಜನತೆ ಮುಂದೆ ಬರೋಕ್ಕೆ ಸಾಧ್ಯ ಇದೆ.